ವಿಸ್ತರಣೆಗೆ ಆಸ್ಪದ.
ನನಗೆ ಗೊತ್ತಿಲ್ಲ. ಸಿದ್ದರಾಮಯ್ಯನವರು ಡೆಲ್ಲಿಗೆ ಹೋಗಿದ್ದು, ಅವರು ಹೋಗಿ ಅಲ್ಲಿ ರಾಹುಲ್ ಗಾಂಧಿ ಅವ್ರನ್ನ ಭೇಟಿಯಾಗಿದ್ದಾರೆ. ಅನೇಕ ರಾಜಕೀಯ ವಿಚಾರಗಳು, ಬಿಹಾರ್ ಚುನಾವಣೆ ಇದೆಲ್ಲನೂ ಕೂಡ ಚರ್ಚೆ ಮಾಡಿದ್ದಾರೆ.
ಸಂಪುಟ ವಿಸ್ತರಣೆಗೆ
ನಾಳೆ ಮೋದಿ ಅವರಿಗೆ ಭೇಟಿ ಆಗೋದ.
ಹೌದು, ನಾವು ಭೇಟಿ ಆಗ್ತದೆ ಮೋದಿಯವರಿಗೆ. ಈಗ ಹೇಳಿದಲ್ಲ ನಾನು ಲಾಸ್ಟ್ ಟೈಮ್ ಕಬ್ಬು ಬೆಳೆಗಾರದು, ನಾಳೆ ಮೋದಿಯವ್ರ ಮುಂದೆ ಪ್ರಸ್ತಾಪ ಆಗ್ತದೆ. ಯಾಕಂದ್ರೆ FRP fix ಮಾಡ್ಕೊಳ್ಳೋರು ಕೇಂದ್ರ ಸರ್ಕಾರ, ಆ FRP ಜೊತೆಗೆ ರಿಕವರಿ ಫಿಕ್ಸ್ ಮಾಡೋರು ಕೇಂದ್ರ ಸರ್ಕಾರ, MSP sugar fix ಮಾಡೋರು ಕೇಂದ್ರ ಸರ್ಕಾರ, ನಿಮ್ಮ ಇಂಪೋರ್ಟ್ ಎಕ್ಸ್ಪೋರ್ಟ್ ಆಮದು ಮಾಡ್ಕೊಳ್ಳುವಂಥದ್ದು, ನಿರ್ಯಾತ ಮಾಡುವಂಥದ್ದು, ಎಕ್ಸ್ಪೋರ್ಟ್ ಮಾಡೋದು ಯಾರು? ಕೇಂದ್ರ ಸರ್ಕಾರ. ಎಥನಾಲು ಖರೀದಿ ಮಾಡುವಂಥವ್ರು ಕೇಂದ್ರ ಸರ್ಕಾರ. ರಾಜ್ಯ ಸರ್ಕಾರದ ಏನು ಪಾಲದ್ರಿ? ಇಂಪ್ಲಿಮೆಂಟ್ ಮಾಡೋದು ಅವ್ರು ಹೇಳಿದ್ದು, ಅವ್ರು FRP ಏನು ಫಿಕ್ಸ್ ಮಾಡ್ತಾರೆ. ಮತ್ತು ಅವ್ರು FRP fix ಮಾಡಿದ್ದು ಇವತ್ತು ಹೇಳ್ತಾ ಇದ್ದೆ ನಾನು, ಅವ್ರು FRP fix ಮಾಡಿದ್ದಂಥದ್ದು 3,550 ರೂಪಾಯಿ. FRP ಎಷ್ಟು ಫಿಕ್ಸ್ ಮಾಡಿದಾರೆ? 3,550 ರೂಪಾಯಿ. ರೈತರು ಏನಂತಾರ, 3,550 ರೂಪಾಯಿ ಕೊಟ್ಬಿಡ್ರಿ ಅಂತೇಳಿ ನೀವು ಟಿವಿದಾಗ ಹಾಕ್ತೀರಿ. ಕೇಂದ್ರ ಸರ್ಕಾರ 3,550 ರೂಪಾಯಿ ಫಿಕ್ಸ್ ಮಾಡಿದೆ, ರಾಜ್ಯ ಸರ್ಕಾರ ಕೊಡಿಸ್ಬಿಡ್ಬೇಕು ಅಂತೇಳಿ. ಆ 3,550ರಲ್ಲಿ ಇವತ್ತಿಗೂ ಹೇಳ್ತಾ ಇದ್ದೀನಿ, ವಿಶೇಷವಾಗಿ ಟಿವಿದವರಿಗೆ ಎಲ್ಲರಿಗೂ ನಿಮಗೆ, ಆ 3,550ರಲ್ಲಿ 800ರಿಂದ 900 ರೂಪಾಯಿ ಕಟಾವು ಮಾಡೋದು ಮತ್ತು ಸಾಗಾಣಿಕೆ ಮಾಡುವಂಥದ್ದು. ಅದಕ್ಕೆ ಹಾರ್ವೆಸ್ಟಿಂಗ್ ಆ್ಯಂಡ್ HNT ಅಂತಾರೆ, ಹಾರ್ವೆಸ್ಟಿಂಗ್ ಆ್ಯಂಡ್ ಟ್ರಾನ್ಸ್ಪೋರ್ಟೇಷನ್ ಅಂದ್ರೆ ಕಬ್ಬು ಕಡಿಯೋದು, ನಮ್ಮ ಭಾಷೆದಾಗ ನೇರವಾಗಿ ಹೇಳುವಂಥ ಕಬ್ಬು ಕಡಿಯೋದು, ಆ ಕಬ್ಬನ್ನು ಸಾಗಾಣಿಕೆ ಮಾಡೋದು ಫ್ಯಾಕ್ಟ್ರಿ ತನ 800-900 ರೂಪಾಯಿ ಒಳಗೊಂಡೈತೆ. 800-900 ರೂಪಾಯಿ ಅದು 3,550 ಕಡಿಮೆ ಮಾಡಿದ್ರೆ ಎಷ್ಟಾಕತಿ? 2,700, 2,750. ಕೇಂದ್ರ ಸರ್ಕಾರ ಫಿಕ್ಸ್ ಮಾಡಿದ್ದು ರೈತರಿಗೆ ಎಷ್ಟು? 2,750. ಅದು ಯಾರಿಗೆ? 10.5% ರಿಕವರಿ ಇದ್ದವ್ರಿಗೆ. ಅದಕ್ಕಿಂತ ಕಡಿಮೆ ಇದ್ದವ್ರಿಗೆ ಅದು 2,400 ಬಿಡ್ತದೆ. ಕೇಂದ್ರ ಸರ್ಕಾರ ಫಿಕ್ಸ್ ಮಾಡಿದಷ್ಟು 2,700. ಈಗ ಹೇಳ್ರಪ್ಪ, ಈಗ ಸ್ಪಷ್ಟ ಆಗಿತ್ತಲ್ಲ, ಈಗ ಯಾರು ಹೋರಾಟ ಇಲ್ಲ, ಈಗ ಹೇಳತ್ತೀವಲ್ಲ, ಇದನ್ನ ಯಾಕ್ರಿ? ಈಗ ಕೇಂದ್ರ ಸರ್ಕಾರ FRP fix ಮಾಡಿದ್ದು 3,550 ಮೈನಸ್ 800 900 ಈಕ್ವಲ್ ಟು ಎಷ್ಟು ಅನ್ನೋದು ನೀವೇ ಲೆಕ್ಕ ಹಾಕ್ರಿ. 2,700, 2,700 ರೂಪಾಯಿ ಎತ್ತಾಕದ. ಮತ್ತು 2,700, 750 ರೂಪಾಯಿ ನಾವು ರೈತರಿಗೆ ಇಂಪ್ಲಿಮೆಂಟ್ ಮಾಡೋಣ, ಕೇಂದ್ರ ಸರ್ಕಾರ ಫಿಕ್ಸ್ ಮಾಡಿದ್ ಕೊಡ್ರಿ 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 ಅಂತೀವಿ, ನೀವು ಹೊಡಿತೀರಿ.
ಈಗ ಅದನ್ನ ಹೋಗಿ ಮಾತಾಡಕ್ ಹೋಗಿದ್ದಾರೆ ಸರ್, ಮಾತಾಡ್ತಾರೆ ಸಿಎಂ ಅವರು.
ಹಾಂ, ಮಾತಾಡ್ತಾರೆ.
ಸರ್, ಈಗ ಪ್ರತಿ
ಸರ್, ಅದರಿಂದ ಈಗ
ಅದರಲ್ಲಿ MSP ಇದನ್ನು ಮಾಡೋದು ಮಾತಾಡ್ತಾರೆ, ಎಥನಾಲ್ ಮಾತಾಡ್ತಾರೆ, ಪತ್ರ ಬರೆದಿದ್ದಾರೆ ನೋಡಿದ್ರಲ್ಲ, ಆ ಪತ್ರದ ಎಲ್ಲ ಅಂಶಗಳನ್ನ ಮಾತಾಡ್ತೀವಿ.
ಸಾರಿ ಪ್ರವಾಹ ಈಗ
ರಾಜ್ಯ ಸರ್ಕಾರ
ಈಗ ಹೋರಾಟ ನಿಂತದೀಗ. ಈಗಾರ ಸತ್ಯ ಅರ್ಥ ಮಾಡ್ಕೊಡ್ರಿ, ಈಗಾರ ಸತ್ಯ ನೀವು ಹಾಕ್ರಿ.
ಸರ್, ಈಗ ಸ್ಪಿರಿಟ್ನಿಂದ ಸರ್ ರಾಜ್ಯ ಸರ್ಕಾರಕ್ಕೂ ಆದಾಯ ಬರ್ತಾ ಇದೆ ಟ್ಯಾಕ್ಸ್. ಆ ಟ್ಯಾಕ್ಸ್ನಲ್ಲಿ ಬೆಂಬಲ ಬೆಲೆ ರಾಜ್ಯ ಸರ್ಕಾರ ಘೋಷಣೆ ಮಾಡುವುದು.
ನೋಡ್ರಿ, ಎಲ್ಲ ಹೇಳ್ತೀನಿ ಕೇಳಿ, ಫಿಕ್ಸ್ ಮಾಡೋದು ಅಂತಾರೆ ಕೇಂದ್ರ ಸರ್ಕಾರ. ಈ ಕೇಂದ್ರ ಸರ್ಕಾರಕ್ಕೆ ನಮ್ಮ ರಾಜ್ಯದಿಂದ ಎಷ್ಟು ಹೋಗತಿ? 14ನೇ ಫೈನಾನ್ಸು, 15ನೇ ಫೈನಾನ್ಸ್ನಾಗ ನಮ್ಗೆ ಅನ್ಯಾಯ ಆಗಿದ್ದು 70,000 ಕೋಟಿ ರೂಪಾಯಿ. GST ಆಗಿ ಈಗ 16,000 ಕೋಟಿ ರೂಪಾಯಿ. ನಮ್ಮ ತೊಗೊಂಡಿದ್ದು 15 ಪೈಸೆ ಬರಂಗಿಲ್ಲ ನಮ್ಗೆ ವಾಪಸ್ಸು. 100 ರೂಪಾಯಿ ನಾವು ಏನು ಟ್ಯಾಕ್ಸ್ ಕೊಡ್ತೀವಿ. ಇನ್ನು ನೀವು ರಾಜ್ಯದ ಪರವಾಗಿ ಏನೋ ಕೇಂದ್ರದ ಪರವಾಗಿ? ರಾಜ್ಯದ ಇಂಟ್ರೆಸ್ಟ್ ಇಲ್ವಾ ನಿಮ್ಗೆ ಯಾರಿಗೂ?
ಸರ್, ಈಗ ಪ್ರವಾಹ ಕಳೆದಾಗ ಕೂಡ ಕೇಂದ್ರದವರು ಸರಿಯಾಗಿ ಪರಿಹಾರ ಕೊಡಲಿಲ್ಲ, ಸುಪ್ರೀಂ ಕೋರ್ಟ್ ಮೆಟ್ಲು ಹೋಗಿ ಪರಿಹಾರ ತಗೊಂಡಾಗ ಈ ಸಾರಿನೂ ಪರಿಹಾರ ಕೊಡ್ತಾ ಇಲ್ಲ.
ನೋಡ್ರಿ, ಅದೆಲ್ಲ ನಿಮಗೂ ಗೊತ್ತದ.
ಏನು ಸುಪ್ರೀಂ ಕೋರ್ಟಿಗೆ ಹೋಗಿ ಚಿಂತನೆ ಮಾಡ್ತಾ ಇದ್ರು ಅಥವಾ ಕೇಂದ್ರ ಸ್ಪಂದನೆ ಮಾಡ್ತಾ ಇದ್ರು?
ರಾಜ್ಯ ಸರ್ಕಾರ ಎಲ್ಲ ಕ್ರಮಗಳನ್ನ ಏನು ಕೈಕೋಬೇಕು ಅಂತ ಕೈಕೋತೀವಿ. ನೀವು ಮೊನ್ನೆನೂ ನೋಡಿದ್ದೀರಿ, ನಮಗೆ ಏನು ಬೆಳೆ ನಾಶ ಆದಾಗ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಕೂಡ ಈಕ್ವಲ್ ಹಣ ಹಾಕಿ ಕೊಡುವಂಥ ಅವಶ್ಯಕತೆ ಇರಲಿಲ್ಲ. ಆದರೂ ರಾಜ್ಯ ಸರ್ಕಾರ ಇವತ್ತು ದಿವಸ ಕೂಡಿಸಿಕೊಟ್ಟಿದೆ. ನಮ್ಮ ಬದ್ಧತೆ ಪ್ರಶ್ನೆ ಮಾಡಬೇಡ್ರಿ, ಮ್ಯಾಲೆ ಪ್ರಶ್ನೆ ಮಾಡ್ರಿ ನೀವು.
ಸರ್, ಸರ್ ಭೀಮಾ ನದಿ ಬಂದವ್ರಿಗೂ ಇನ್ನೂ ಪರಿಹಾರ
ಕೇಂದ್ರ ನಾವು ಇಡಕ್ಕೆ ಬರಲ್ಲ, ಕೇಂದ್ರ ಸರ್ಕಾರ ಕಳಿಸಿದ್ದೀವಿ. ರೈಲ್ವೇಸ್ ಕೇಂದ್ರ ಸರ್ಕಾರ ಬರೋದು, ಇಲ್ಲಿದು, ಆಮೇಲೆ ಬೀದರ್ದು, ಬೆಳಗಾಮ್ದು ಮತ್ತು ಶಿವಮೊಗ್ಗ ಇದ್ರದ್ದು 4 ಕಡೆ ಕಳಿಸಿದ್ದೀವಿ.
ಅವ್ರೇನು ಹಾಕೊಂಡ ಸರ್?
ಅದೇ ರೀತಿ ಏರ್ಪೋರ್ಟ್ಗೆ ಅದನ್ನು ಕೂಡ ಕೇಂದ್ರ ಸರ್ಕಾರ ಕಳಿಸಿದ್ದೀವಿ, ಬಸವಣ್ಣವ್ರ ಹೆಸರು ಇಡಬೇಕಂತೇಳಿ.
ಬಟ್ ಇನ್ನೂ ಅಂತಿಮ ಆಗಿಲ್ಲ ಸರ್.
ಆಗಬೇಕು, ಕೇಳ್ರಿ ಸರ್ಕಾರ ಕೇಳ್ರಿ.
ಅಲ್ಲ, ಅವರು ಬಿಜೆಪಿ ಅವ್ರು ಹೆಂಗೆ ಹಾಕೊಂಡಿದ್ದಾರೆ ಸರ್, ಜಿಜಿನವ್ರ ಪತ್ತ ಬರೋದು ಅದಕ್ಕೆ ಆಗಿದೆ ಅಂತ ಹಾಕೊಂಡ್ಬಿಟ್ಟ ಸರ್ ಅವರು.
ಧನ್ಯವಾದಗಳು.
ಸರ್, ಈಗ ನವೆಂಬರ್ ಕ್ರಾಂತಿ ಎಲ್ಲ ಟುಸಾದಂಗೆ ಐತೆ ಸರ್. ಈಗ ಹೆಚ್ಚು ಕಡಿಮೆ ಸಚಿವರಷ್ಟೇ ಬದಲಾವಣೆ ಮಾಡ್ತಾರೆ.
ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಏನು ಕೂಡ ನವಂಬರು, ಡಿಸೆಂಬರು, ಜನವರಿ ಅದು ಏನೇ ಇರಲಿ, ಇವತ್ತು ದಿವಸ ಕ್ರಾಂತಿ ಆಗ್ತದೋ ಬಿಡ್ತದೋ ಏನೇ ಇದ್ರೂ ಕೂಡ ಯಾರ ಕೈಯಾಗೂ ಏನೂ ಇಲ್ಲ. ಎಲ್ಲರೂ ರೈಟ್ ಫ್ರಮ್ ಸಿದ್ದರಾಮಯ್ಯನವರು, DK Shivakumar ಅವರು, MB Patil, ಕಾರ್ಯಕರ್ತ ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ಗೆ ಅಂತಿಮ. ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ಹೈಕಮಾಂಡ್ AICC ಅಧ್ಯಕ್ಷರು, ಶ್ರೀಮತಿ ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, ಇವರೆಲ್ಲ ಏನು ತೀರ್ಮಾನ ಮತ್ತು CWC ಇರ್ತದೆ. ಇವರೆಲ್ಲರೂ ಏನು ತೀರ್ಮಾನ ತಗೋತಾರೋ ಅದು ಅಂತಿಮ.
ಮೊನ್ನೆ ಸಲೀಂ ಅಹಮದ್ ಬಂದಾಗ ಬದಲಾವಣೆ ಆಗೋದು ಖಚಿತ.
ಅವ್ರು ತಮ್ಮ ಭಾವನೆಗಳನ್ನ ಹೇಳಿದಾರೆ. ಸ್ವಾಭಾವಿಕವಾಗಿ 2.5 ವರ್ಷ ಆದಮೇಲೆ ನಮಗೂ ಒಂದು ಅವಕಾಶ ಸಿಗ್ತದಪ್ಪ ಅಂತ ಇರ್ತದೆ ಅವ್ರಿಗೆ, ತಪ್ಪೇನಿದೆ? ಅಲ್ಲಿ ಮೊಹಮ್ಮದು ಕೂಡ ಪಾಪ ಪಕ್ಷ ಸಲುವಾಗಿ ದುಡಿದಿದ್ದಾರೆ ಆಗಲೇ ಸಾಕಷ್ಟು,
ನಮ್ಮ ಜಿಲ್ಲೆಯಲ್ಲಿ ಸಿದ್ದರಾಮಯ್ಯಗೌಡರು ಅಡಗೌಡರು ಇದ್ದಾರೆ.
ತಪ್ಪೇನಿದೆ? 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 ಎಲ್ಲರಿಗೂ ಹಕ್ಕಿದೆ. 136 ಜನ ಶಾಸಕರು ಎಲ್ಲರಿಗೂ ಹಕ್ಕಿದೆ.
MPP
ಏನೇನು ಪರಿಹಾರ ಕೊಡಬೇಕು ಅನ್ನೋದನ್ನು ಈಗಾಗಲೇ ನಮ್ಮ ರೆವೆನ್ಯೂ ಮಿನಿಸ್ಟ್ರು, ಅಗ್ರಿಕಲ್ಚರ್ ಮಿನಿಸ್ಟ್ರು ಎಲ್ಲ ಇದು ಮಾಡ್ತಾ ಇದ್ದಾರೆ. ಅದಕ್ಕೆ ಕೇಂದ್ರ ಸರ್ಕಾರಕ್ಕೂ ನಾವು ಹೇಳಿವಲ್ಲ, ಅವಾಗಲೂ ಕೂಡ ಪ್ರಧಾನಮಂತ್ರಿಗಳ ಬಳಿಗೆ ಹೋಗ್ತೀವಿ, ಕೊಡಬೇಕಾಗ್ತದೆ ಅದು. NDRF ಮಾರ್ಮ್ಸು ಇದೆಲ್ಲನೂ ಮಾಡೋದು, ಫಿಕ್ಸ್ ಮಾಡೋದು ಯಾರು? ಕೇಂದ್ರ ಸರ್ಕಾರ. ಹಿಂದೆ ಕೋಶಿ ನದಿ ಆದಾಗ ಬಿಹಾರಕ್ಕೆ 4,000 ಕೋಟಿ ಕೊಟ್ಟಿದ್ರು ಏನ್ರಿ. ಹೀಗಾಗಿ ಹೋಗ್ತೀವಿ, ಮನವಿ ಕೊಡ್ತೀವಿ. ಬಹುಶಃ ನಾಳೆ ಏನೋ ಪ್ರಧಾನಮಂತ್ರಿ ಭೇಟಿ ಹಾಕಾರಲ್ಲ, ಪ್ರಧಾನ ಮುಖ್ಯಮಂತ್ರಿ ಅದನ್ನು ಕೂಡ ಪ್ರಸ್ತಾಪ ಮಾಡ್ತಾರೆ.
CM ಅವರು ಹೈಕಮಾಂಡ್ ಭೇಟಿಯಾಗಿ ಬಂದ್ರು, ಈಗ DCM ಅವರು ಹೋಗಿ ಭೇಟಿಯಾಗಿ ಏನ್ ಹೇಳ್ಬೇಕ್ರಿ?
ಏನು ತಪ್ಪೇನದೆ?
ಇಲ್ಲ, ಏನ್ ಹೇಳ್ಬೇಕೈತ್ರಿ?
ಈಗ ನಾಳೆ ನಾವು ಹೋದ್ರೆ ಹೈಕಮಾಂಡ್ ಭೇಟಿ ಆಗ್ತೀವಿ. ಏನಪ್ಪ ಅದು ನಮ್ಮ ಪಕ್ಷದ ಹೈಕಮಾಂಡ್ ನಾವು ಭೇಟಿ ಆಗೋದು? ಏನು BJP ಅವ್ರ ಪಕ್ಷಕ್ಕೆ ಹೋದಾಗ ಭೇಟಿ ಆಗಂಗಿಲ್ಲ? ಅಮಿತ್ ಶಾ ಅವ್ರಿಗೆ, ಮೋದಿ ಅವ್ರ ಹತ್ರ ಭೇಟಿ ಆಗಂಗಿಲ್ಲ ಬಿಡ್ರಿ ಯಾರಿಗೂ. ಏನ್ರಿ ಏನ್ರಿ ಅವ್ರ ಇವ್ರಿಗೆ ಭೇಟಿ ಹಾಕಲ್ಲ, ನಡ್ಡಾ ಗಿಡ್ಡ ಭೇಟಿ ಆಗ್ತಾರಲ್ಲ, ಆಗಂಗಿಲ್ಲ.
ಕೆಲವು ಶಾಸಕರು ಎಲ್ಲೆಲ್ಲಿ ಭೇಟಿ ಕೊಟ್ಟಿದ್ದಾರೆ ಸಚಿವ ಸ್ಥಾನ ಬದಲಾವಣೆ.
ಈ ಸಚಿವ 15ಕ್ಕೂ ಹೆಚ್ಚು
ತಪ್ಪೇನಿದೆ ರೀ? ನಮ್ಮ ಶಾಸಕರೇನು 136 ಜನ ಅದೀವಿ, ಪ್ರತಿಯೊಬ್ಬರಿಗೆ ಹಕ್ಕಿದೆ ಮಂತ್ರಿ ಆಗಾಕ. ತಪ್ಪೇನಿದೆ? ಮಂತ್ರಿ ಆಗುವ ಆಸೆ ಎಲ್ಲರಿಗೂ ಇರ್ತದೆ, ಸಮರ್ಥರು ಇದ್ದಾರೆ ಎಲ್ಲರೂ, ತಪ್ಪೇನಿದೆ ಅದರಲ್ಲಿ?
15ಕ್ಕೂ ಹೆಚ್ಚು ಶಾಸಕರು ಇದು ಸಚಿವರ ಹೆಸರು ಬದಲಾವಣೆ ಆಗಿದೆ.
ಅದು ಗೊತ್ತಿಲ್ಲ, ಅದು ಹೈಕಮಾಂಡ್ ಗೊತ್ತು. ನಮ್ಗೇನು ಹೇಳ್ಯಾರ? ನಮಗಂತೂ ಹೇಳಿಲ್ಲಪ್ಪ, ನಿಮ್ಗೆ ಹೇಳ್ಯಾರ?
ಚರ್ಚೆ ಸರ್.
ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದ ಅಂತಿಮ ನಮ್ಮಲ್ಲಿ.
ಸರ್, ಅದು ರೈಲ್ವೆ ಸ್ಟೇಷನ್ಗೆ ಸಿದ್ದೇಶ್ವರ ನಾಮ ಹೆಸರು, ಅದು ಸೋಷಿಯಲ್ ಮೀಡಿಯಾದಲ್ಲಿ ಹೆಸರು ಆಲ್ರೆಡಿ ಇಟ್ಟಿದ್ದಾರೆ ಅಂತ ಹೇಳಿದ್ರು.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News18 Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ QR code ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.